ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಕುವೆಂಪು ಅವರು ಬರೆದಂತಹ ಸಾಲದ ಮಗು ಅನ್ನುವಂತಹ ಕಥೆಯ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಮೊದಲ ಪ್ರಶ್ನೆ ನೋಡಿ, ಸಾಲದ ಮಗು ಕಥೆಯ ಹಿನ್ನೆಲೆಯಲ್ಲಿ ಜೀತ ಪದ್ಧತಿಯನ್ನು ವಿವರಿಸಿರಿ ಅಥವಾ ಜಮೀನ್ದಾರರ ಕ್ರೌರ್ಯವನ್ನು ಸಾಲದ ಮಗು ಕಥೆಯಲ್ಲಿ ಕುವೆಂಪು ಅವರು ಹೇಗೆ ಚಿತ್ರಿಸಿದ್ದಾರೆ? ವಿದ್ಯಾರ್ಥಿಗಳೇ, ಈ ಎರಡು ಪ್ರಶ್ನೆ ಬಂದರೂ ಕೂಡ ಮುಂದೆ ಹೇಳಲಿರುವಂತಹ ಆ ಉತ್ತರವನ್ನೇ ಬರೆದ್ರೆ ಸಾಕಾಗ್ತದೆ. ಉತ್ತರವನ್ನು ಬರೆಯುವಾಗ ನೀವು ಈ ಕಥೆಯನ್ನು ಸ್ವಲ್ಪ ನೆನಪಲ್ಲಿಟ್ಕೊಳ್ಳಿ. ಈ ಕಥೆಗೆ ಗೊತ್ತಿದ್ದರೆ ಸಾಕು ನಿಮಗೆ, ಎಂಟು ಅಂಕ ಅಂತೂ ಗ್ಯಾರಂಟಿ ಸಿಕ್ಕೇ ಸಿಗ್ತದೆ. ಹಾಗಾಗಿ ಕಥೆಯನ್ನು ಮೊದಲು ನೆನಪಲ್ಲಿ ಇಟ್ಕೊಳ್ಳಿ. ಇಲ್ಲಿ ಕುವೆಂಪು ಅವರು ಈ ಸಾಲದ ಮಗು ಅನ್ನುವಂತಹ ಕಥೆಯಲ್ಲಿ ಜೀತ ಪದ್ಧತಿ ಮತ್ತು ಅದರ ಹಾಗೆ ಜಮೀನ್ದಾರರ ಕ್ರೌರ್ಯವನ್ನು ತಿಳಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಜೀತ ಪದ್ಧತಿ ಅಂದರೆ ಒಂದು ಅನಿಷ್ಟವಾದಂತಹ ಪದ್ಧತಿ, ನಿಮಗೆಲ್ಲ ಗೊತ್ತಿದೆ. ಈ ಪದ್ಧತಿಯ ಕ್ರೌರ್ಯ, ಹಿಂದಣ ಕ್ರೌರ್ಯ ಯಾವ ರೀತಿ ಇದೆ ಅನ್ನುವಂಥದ್ದನ್ನು ಇಲ್ಲಿ ನಾವು ಈ ಕಥೆಯಲ್ಲಿ ನೋಡಬಹುದು. ಇಲ್ಲಿ ಒಬ್ಬ ಸುಬ್ಬ ಅನ್ನುವಂಥ ಹುಡುಗ ಇರ್ತಾನೆ. ಸುಬ್ಬನಿಗೆ ಎಂಟು ಹತ್ತು ವರ್ಷ, ಎಂಟರಿಂದ ಹತ್ತು ವರ್ಷದ ಒಳಗಿನ ಹುಡುಗ. ಆತನ ತಂದೆ ರಂಗ. ರಂಗ ಅವನು ಗೌಡರ ಒಕ್ಕಲಾಗಿರ್ತಾನೆ, ಅಂದರೆ ಅವರ ಜಾಗದಲ್ಲೇ ಇರ್ತಾನೆ ಅವನು. ಸುಬ್ಬನ ತಾಯಿ ಇದ್ದಾಳಲ್ಲ, ಅವಳು ಎರಡು ಈ ಮಗುವಿಗೆ ಎರಡು ವರ್ಷ ಇರುವಾಗಲೇ ಅವಳು ತೀರ್ಕೊಂಡಿರ್ತಾಳೆ. ಹಾಗಾಗಿ ರಂಗನಿಗೆ ಇನ್ನೊಂದು ಮದುವೆ ಆಗುವಂತಹ ಮನಸ್ಸಿರ್ತದೆ. ಅದಕ್ಕಾಗಿ ಅವನು ಅವನು ಒಂದು ಹೆಣ್ಣನ್ನು ಕೂಡ ನೋಡಿರ್ತಾನೆ. ಆದರೆ ಹೆಣ್ಣಿನ ಕಡೆಯವರು ಮುನ್ನೂರು ರೂಪಾಯಿ ವಧು ದಕ್ಷಿಣೆಯನ್ನು ಕೇಳಿರ್ತಾರೆ. ಅದಕ್ಕಾಗಿ ರಂಗ ಏನು ಮಾಡ್ತಾನೆ, ಜಮೀನ್ದಾರರ ಹತ್ತಿರಕ್ಕೆ ಬಂದು ತನಗೆ ಮುನ್ನೂರು ರೂಪಾಯಿ ಸಾಲ ಬೇಕು ಅಂತ ಹೇಳ್ತಾನೆ. ಆದರೆ ಈ ಜಮೀನ್ದಾರ ಹೇಳ್ತಾನೆ, ನೀನು ಈ ಮೊದಲೇ ಮುನ್ನೂರು ರೂಪಾಯಿ ಸಾಲ ಮಾಡಿದ್ದಿ, ಹಾಗಾಗಿ ಒಂದು ಪೈಸೆ ಕೂಡ ಕೊಡಲಿಕ್ಕಾಗೋದಿಲ್ಲ, ನಿನಗೆ ಆ ಮುನ್ನೂರು ರೂಪಾಯಿಯ ಸಾಲ ಇದೆ ಅಂತ ಹೇಳ್ತಾರೆ. ಆಗ ಈ ಮದುವೆ ಮುರಿದು ಹೋಗ್ತದೆ. ಕಾಲಕ್ರಮೇಣ ಸ್ವಲ್ಪ ಸಮಯದಲ್ಲೇ ಈ ರಂಗ ಯಾವುದೋ ಒಂದು ಕಾಯಿಲೆ ಬಂದು ಅವನು ಸತ್ತು ಹೋಗ್ತಾನೆ. ಆಗ ಗೌಡರು ಏನು ಮಾಡ್ತಾರೆ ಅಂದರೆ, ಈ ಸುಬ್ಬನನ್ನು ಆತ ಮಾಡಿದಂತಹ, ರಂಗ ಮಾಡಿದಂತಹ ಮುನ್ನೂರು ರೂಪಾಯಿ ಸಾಲಕ್ಕೆ ಈ ಸುಬ್ಬನನ್ನು ಜೀತದಾಳನ್ನಾಗಿ ಮಾಡಿಕೊಳ್ತಾರೆ. ಅವರು ಅವನನ್ನು ತನ್ನ ಮನೆಯಲ್ಲೇ ಇಟ್ಕೊಳ್ತಾರೆ ಜೀತದಾಳನ್ನಾಗಿ ಮಾಡಿ. ಅದು ಕೂಡ ಯಾವ ರೀತಿ ಇವನನ್ನು ಹತ್ತಿರ ಕೆಲಸ ಮಾಡಿಸ್ತಾರೆ ಅನ್ನುವಂಥದ್ದು ನೋಡ್ಬೋದು. ಅಗಸರ ಕತ್ತೆಗಳ ಮೇಲೆ ಏನು ಒಂದು ಬಟ್ಟೆಯ ರಾಶಿಯನ್ನು ಹೊರಿಸುವಂತೆ ಅಥವಾ ಬೇರೆ ಯಾವುದೋ ಒಂದು ಸಾಮಗ್ರಿಗಳನ್ನು ರಾಶಿ ರಾಶಿ ಆ ಕತ್ತೆಯ ಮೇಲೆ ಹೊರಿಸುವಂತೆ ಈ ಬಾಲಕ ಸುಬ್ಬನ ಮೇಲೆ ಈ ಕೆಲಸಗಳನ್ನು ಹೊರಿಸ್ತಾರೆ. ಅದು ಕೂಡ ಈ ಹುಡುಗ ತನ್ನ ಕೈಯಲ್ಲಿ ಆಗದೇ ಇದ್ದರೂ ಕೂಡ ಮಾಡಲೇಬೇಕಿತ್ತು. ನಡು ನಡುವೆ ಇವು ಗೌಡ್ರು ಹೊಡಿತಾ ಇದ್ರು. ಅವ್ರು ಹೇಳ್ತಾರೆ, ಇವು ಇವನಿಗೆ ಬುದ್ಧಿ ಬರಲಿ ಅಂತ ನಾನು ಹೊಡಿತಾ ಇದ್ದೇನೆ ಅಂತ ಹೇಳ್ತಾ ಇದ್ರಂತೆ.
ಅವರ ಪೆಟ್ಟನ್ನು ತಿಂದು ತಿಂದು ಈ ಹುಡುಗ ಸಪೂರ ಆಗಿದ್ದ, ಕೃಶನಾಗಿದ್ದ. ಎಲ್ಲಿಯಾದರೂ ಈ ಹುಡುಗನಿಗೆ ಜ್ವರ ಬಂದು ಅವನು ಮಲಗಿಕೊಂಡ್ರೆ ಅವನಿಗೆ ಪುನಃ ಗುದ್ದು ಹೊಡೆದು ಅವನನ್ನು ಕೆಲಸಕ್ಕೆ ನೂಕ್ತಾ ಇದ್ರಂತೆ. ಅದು ಕೂಡ ಜ್ವರದ ಚಳಿಯಲ್ಲಿ ನಡುಗ ನಡುಗುತ್ತಾ ಕೆಲಸಕ್ಕೆ ಹೋದಾಗ ಕೆಲವೊಮ್ಮೆ ಆ ಅವನ ಈ ಪಾಪ ಈ ಕೆಲಸವನ್ನು ನೋಡಿ ದೊಡ್ಡ ಕೆಲಸದ ಆಳುಗಳು ಅವನ ಕೆಲಸವನ್ನು ತಾವೇ ಮಾಡಿಕೊಡ್ತಾ ಇದ್ರಂತೆ. ಜೊತೆಯಲ್ಲಿ ಅಲ್ಲೇ ಮಲ್ಕೋ ಅಂತ ಅವನಿಗೆ ಹೇಳ್ತಾ ಇದ್ರಂತೆ. ಅದು ಕೂಡ ಎಲ್ಲಿಯಾದರೂ ಗೌಡ್ರು ಬಂದಂತಹ ಸೂಚನೆ ಸಿಕ್ಕ ತಕ್ಷಣ ಈ ಮಗುವನ್ನು ಎಬ್ಬಿಸ್ತಾ ಇದ್ರಂತೆ, ಈ ಸುಬ್ಬನನ್ನು ಎಚ್ಚರಿಸ್ತಾ ಇದ್ರು. ಅಂತಹ ಒಂದು ಜ್ವರ ಎಷ್ಟೇ ಬಂದಿದ್ರೂ ಕೂಡ ಗೌಡರು ಬಂದರು ಅಂತ ಗೊತ್ತಾದ ತಕ್ಷಣ ಇವನು ಕೆಲಸ ಮಾಡಲಿಕ್ಕೆ ತೊಡಗ್ತಾ ಇದ್ದ. ಹೀಗೆ ಅನಾಥನಾದಂತಹ ಈ ಸುಬ್ಬ, ತಂದೆ ತಾಯಿ ಯಾರೂ ಇರಲಿಲ್ಲ, ಜೀತದಾಳಾಗಿ ಈ ಗೌಡರ ಮನೆಯಲ್ಲಿದ್ದ. ಇಂತಹ ಅನಾಥನಾದಂತಹ ಈ ಸುಬ್ಬ ಗೌಡರ ಕ್ರೌರ್ಯದ ಫಲವಾಗಿ ಅವನು ದಿನವೂ ಕೂಡ ಕೃಶನಾಗ್ತಾ ಹೋದ, ಅಂದರೆ ಸಾಯಲಿಕ್ಕೆ ಹತ್ರ ಆಗ್ತಾ ಹೋಗ್ತಾ ಇದ್ದಾನೆ. ಗೌಡ್ರು ಕರೆದಾಗ ಎರಡು ಮೂರು ಸಲ ಕರೀತಾರೆ ಅವನನ್ನು. ನಿದ್ದೆಯಲ್ಲಿದ್ದಂತಹ ಸುಬ್ಬ ಬರಲಿಲ್ಲ. ಆಗ ಕೋಪಗೊಂಡಂತಹ ಗೌಡ್ರು ಏನು ಮಾಡ್ತಾರೆ, ಬೆತ್ತ ಹಿಡ್ಕೊಂಡು ಬಂದು ಹೀಗೆ ಸುಬ್ಬನನ್ನು ಬೆತ್ತದಿಂದ ಬೆತ್ತದಿಂದ ಸರಿಯಾಗಿ ಹೊಡೆಯುತ್ತಾರೆ. ಆಗ ಚೀರಿ ಕಣ್ಣು ಬಿಟ್ಟಂತಹ ಸುಬ್ಬ ಎದುರಿಗೆ ನೋಡ್ತಾನೆ. ಲಾಟಿನ್ ಬೆಳಕಲ್ಲಿ ಗೌಡ್ರನ್ನು ಕಾಣ್ತಾನೆ. ಸುಬ್ಬ ಸುತ್ತಿದಂತಹ ಕಂಬಳಿಯನ್ನು ಬಿಚ್ಚಿಕೊಂಡು ಹೇಳ್ತಾನೆ. ಆಗ ಗೌಡ್ರು ಹೇಳ್ತಾನೆ, ಏನೋ ಕಳ್ಮಗ, ಕರೆದರೆ ಸುಳ್ಳು ನಿದ್ದೆ ಮಾಡ್ಕೊಂಡು ಮಲಗಿದ್ಯಾ ಎಂದು ಮತ್ತೊಂದು ಹೊಡೀತಾರೆ, ಏಟು ಹೊಡಿತಾರೆ. ಆಗ ಅವನು ಕಣ್ಣೀರು ಸುರಿಸ್ತಾ ನಿಂತಹ ಸುಬ್ಬನಿಗೆ ನೋವಲ್ಲದೆ ಬೇರೇನೂ ಅರ್ಥ ಆಗ್ತಾ ಇರಲಿಲ್ಲ. ಏನು ಅವ್ರು ಯಾಕೆ ಹೊಡೆದ್ರು, ಏನು ಯಾವುದಕ್ಕಾಗಿ ಹೊಡಿತಾ ಇದ್ದಾರೆ, ಅದು ಯಾವುದು ಅರ್ಥ ಆಗ್ತಾ ಇರಲಿಲ್ಲ. ಬರೀ ನೋವು ಮಾತ್ರ ಅವನಿಗೆ ಗೊತ್ತಾಗ್ತಾ ಇತ್ತು. ಹೀಗೆ ಈ ಗೌಡರು ಕಠೋರ ಧ್ವನಿಯಿಂದ ಇವನು ಸುಬ್ಬನ ಹತ್ತಿರ ಹೇಳ್ತಾರೆ, ಆ ಗದ್ದೆಯಲ್ಲಿ ಹಾಕಿದಂತಹ ಮೀನಿನ ಬಲೆ, ಅದಕ್ಕೆ ಕೂಣಿ ಅಂತ ಹೇಳ್ತಾರೆ. ಬಲೆ ಅಲ್ಲ, ಅದೊಂದು ಬುಟ್ಟಿಯ ಟೈಪಲ್ಲಿ ಇರ್ತಾರೆ ಇರ್ತದೆ, ಅದಕ್ಕೆ ಕೋಣಿ ಅಂತ ಹೇಳ್ತಾರೆ. ಆ ಕೋಣಿಯನ್ನು ನೋಡ್ಕೊಂಡು ಬಾ ಅಂತ ಅವನಿಗೆ ಮತ್ತೆ ಹೊಡಿತಾರೆ. ಆಗ ಅವನು ಹೋಗ್ತೇನೆ ಹೋಗ್ತೇನೆ ಅಂತ ಗಟ್ಟಿಯಾಗಿ ಬೊಬ್ಬೆ ಹೊಡೆದಂಥ ಈ ಸುಬ್ಬ ಆ ಮೀನಿನ ಬುಟ್ಟಿಯನ್ನು ಹೊತ್ಕೊಂಡು ಕೈಯಲ್ಲಿ ಲಾಟಿನ ಹಿಡ್ಕೊಂಡು ಕಂಬಳಿಯನ್ನು ಹೊದ್ದುಕೊಂಡು ಆ ಮಳೆ ಗಾಳಿ ಮಿಂಚು ಗುಡುಗು ಬರ್ತಾ ಇದ್ರೂ ಕೂಡ ಆ ಕತ್ತಲೆಯಲ್ಲಿ ಆ ಸುಬ್ಬ ಆ ಗದ್ದೆಯ ಕೆಸರನ್ನು ತುಳಿಯುತ್ತಾ ಲಾಟಿನಿಯ ಲಾಟಿನ ಹಿಡ್ಕೊಂಡು, ಅದು ಕೂಡ ಲಾಟಿನ್ಗೆ ಎಲ್ಲಿ ಕೆಸರು ತಾಗಿದರೆ ಗೌಡ್ರು ಮತ್ತೆ ಹೊಡಿತಾರೋ ಏನೋ ಅಂತ ಅವನು ಹೆದರಿ ಹೆದರಿ ಅವನು ಸ್ವಲ್ಪ ಅದನ್ನು ಗಟ್ಟಿಯಾಗಿ ಶಕ್ತಿ ಬರೆಸಿಕೊಂಡು ಆ ಲಾಟಿನನ್ನು ಎತ್ಕೊಂಡು ಹೋಗ್ತಾರೆ ಹೋಗ್ತಾನೆ. ಒಂದು ಗದ್ದೆ ಅಂಚಿನಿಂದ ಮತ್ತೊಂದು ಗದ್ದೆ ಅಂಚಿಗೆ ಹಾರ್ತಾ ಇದ್ದಾಗ ಅವನು ಆ ಕಾಲು ಜಾರಿ ಬಿದ್ದು ಸುಬ್ಬ ಆ ಗದ್ದೆಯಲ್ಲಿ ಬಿದ್ಕೊಳ್ತಾನೆ.
ಆಗ ಆ ಲಾಟಿನ ಒಡೆದು ಹೋಗ್ತದೆ, ದೀಪ ನಂದಿ ಹೋಗ್ತದೆ, ಕತ್ತಲಾವರಿಸ್ತದೆ. ಆ ಸುಬ್ಬ ಗದ್ದೆ ಅಂಚಿನ ಮೇಲೆ ಕುಳಿತು ಲಾಟಿನ ಒಡೆದುದಕ್ಕಾಗಿ ಸರಿ ಅತ್ತು ಅತ್ತು ಮನೆಗೆ ಮೀರು ಮೀನು ತಾರದೆ ಹಿಂತಿರುಗಿದ್ರೆ ಏನು ಮಾಡ್ತಾರೋ ಏನೋ, ಎಷ್ಟು ಹೊಡಿತಾರೋ ಏನೋ ಅಂತ ಹೆದರಿ ಮತ್ತೆ ಆ ಕತ್ತಲಲ್ಲಿಯೇ ಆ ಗಾಳಿ ಮಳೆ ಬರ್ತಾ ಇದ್ರೂ ಕೂಡ ಅವನು ಮುಂದುವರಿತಾನೆ. ಆ ಮಿಂಚಿನ ಬೆಳಕಿನಲ್ಲಿ ಊಹೆ ಮೇಲೆಗೆ ನಡ್ಕೊಂಡು ಏಳ್ತಾ ಬೀಳ್ತಾ ಆ ಗದ್ದೆ ಅಂಚಲ್ಲಿ ಆ ಮೀನಿನ ಇದರಲ್ಲಿ ಆ ಕೋಣಿ ಇದ್ದಲ್ಲಿಗೆ ಬರ್ತಾನೆ. ಸುಬ್ಬ ಬಹಳಷ್ಟು ಪ್ರಯಾಸದಿಂದ ಆ ಕೋಣಿಯನ್ನು ಎತ್ತಾನೆ. ಎತ್ತು ಎತ್ತಿ ಅದರ ಅದನ್ನು ಒಂದು ಅಂಚಿನಲ್ಲಿ, ಗದ್ದೆ ಅಂಚಿನಲ್ಲಿ ಬಿಡ್ತಾನೆ. ಆಗ ಏನಾಗ್ತದೆ ಅಂದರೆ ಆ ಕೋಣಿಯ ಒಳಗೆ ಒಂದು ಹಾವು, ಕೃಷ್ಣ ಸರ್ಪ ಒಂದು ಆ ಮೀನನ್ನು ತಿನ್ನಲಿಕ್ಕೆ ಅದರ ಒಳ ಸೇರಿಕೊಂಡಿತ್ತು. ಇವನು ಅದನ್ನು ಎತ್ತಿದ ತಕ್ಷಣ ಆ ಕೋಣಿಯ ಒಳಗಿಂದ ಹೊರಗೆ ಹಾರಿ ಅದು ಸುಬ್ಬನಿಗೆ ಕಚ್ಚಿ ಓಡ್ತದೆ. ಸುಬ್ಬ ಚೀರ್ತಾನೆ, ಗಟ್ಟಿಯಾಗಿ ಚೀರ್ತಾನೆ. ಅವನ ಇಡೀ ದೇಹವೆಲ್ಲ ವಿಷವೇರಿ ಅಲ್ಲೇ ಸಾವನ್ನಪ್ತಾನೆ. ಬೆಳಗಾದರೂ ಕೂಡ ಸುಬ್ಬ ಇನ್ನೂ ಏನು ಬರಲಿಲ್ಲ ಅಂತ ಅವನು ಗೌಡ ಯೋಚನೆ ಮಾಡ್ತಾರೆ. ಕೊನೆಗೆ ಅವರು ಒಂದು ಆಳನ್ನು ಜೊತೆಯಲ್ಲಿ ಕರ್ಕೊಂಡು ಆ ಕೋಣಿ ಇದ್ದಲ್ಲಿಗೆ ಬರ್ತಾರೆ. ಬಂದಾಗ ನೋಡ್ತಾನೆ ಸುಬ್ಬಮ್ಮ ಅಲ್ಲಿ ಸತ್ತು ಬಿದ್ದಿದ್ದಾನೆ. ಅವನನ್ನು ನೋಡಿದಂತಹ ಈ ಗೌಡರು ಬಹಳಷ್ಟು ವ್ಯಸನ ಪಡ್ತಾರೆ. ವ್ಯಸನ ಪಟ್ಟದ್ಯಾಕೆ? ಅವನು ತೀರಿಕೊಂಡ, ಮಗು ತೀರಿಕೊಂಡು ತೀರಿಕೊಳ್ತಲ್ಲ ಅಂತ ಅವನು ವ್ಯಸನ ಪಟ್ಟದ್ದಲ್ಲ, ದುಃಖ ಪಟ್ಟದ್ದಲ್ಲ, ಒಂದು ಮುನ್ನೂರು ರೂಪಾಯಿ ಬಂತು ಅಂತ ಅವನು ನಡೆಸುತ್ತಾನೆ. ಗೌಡ್ರಿಗೆ ಸುಬ್ಬನ ತಂದೆ ರಂಗ ಕೊಡಬೇಕಾಗಿದ್ದ ಮುನ್ನೂರು ರೂಪಾಯಿ ಮುಖ್ಯವೇ ಹೊರತು, ಅದು ಮುಟ್ಟಿದ್ದು ಮುಖ್ಯವಾದದ್ದೇ ಹೊರತು ಆ ಪ್ರಾಣ ಹೋದದ್ದು, ಸುಬ್ಬನ ಪ್ರಾಣ ಹೋದದ್ದು ಮುಖ್ಯವಾಗುವುದಿಲ್ಲ. ಇದೆಲ್ಲ ಕ್ರೌರ್ಯದ ಒಂದು ಮುಖ. ತನ್ನ ಲಾಭವನ್ನು ನೋಡಿಕೊಳ್ತಾರೆ ಹೊರತು ಮನುಷ್ಯತ್ವವನ್ನು ನೋಡುವುದಿಲ್ಲ. ಹೀಗೆ ಈ ಸಾಲದ ಮಗು ಅನ್ನುವಂತಹ ಕುವೆಂಪು ಅವರು ಬರೆದಂತಹ ಈ ಕಥೆಯಲ್ಲಿ ಜೀತ ಪದ್ಧತಿ ಮತ್ತು ಗೌಡರ ಕ್ರೌರ್ಯವನ್ನು ನಾವು ಈ ಕಥೆಯಲ್ಲಿ, ಅದು ಕೂಡ ಕುವೆಂಪು ಅವರು ಬಹಳ ಹೃದಯ ವಿದ್ರಾವಕವಾಗಿ ಚಿತ್ರಿಸಿದ್ದಾರೆ. ಇನ್ನು ವಿದ್ಯಾರ್ಥಿಗಳೇ, ಆರು ಅಂಕದ ಪ್ರಶ್ನೋತ್ತರ ಇದೆ ನೋಡಿ, ಅದು ಕೂಡ ಹಾಗೆ ಸಾಲದ ಮಗು ಕಥೆಯ ಆಶಯ ಮತ್ತು ಸಂದೇಶವೇನು ಅನ್ನುವಂಥದ್ದು. ಈಗ ನಾನು ಉತ್ತರ ಹೇಳಿದ್ದೆ ನೋಡಿ, ಅದನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ಬರೆಯಿರಿ. ಇನ್ನು ಟಿಪ್ಪಣಿ ಕೂಡ ಬರ್ಬೋದು, ಸಾಲದ ಮಗು ಅನ್ನುವಂಥದ್ದು, ಇದನ್ನು ಕೂಡ ನಾಲ್ಕು ಅಂಕ, ಅದರಿಂದ ಇದನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ಬರೆಯಿರಿ. ಇನ್ನು ಒಂದು ಅಂಕದ ಪ್ರಶ್ನೆ ನೋಡಿ, ಈ ಸಾಲದ ಮಗು ಕಥೆಯ ಕರ್ತೃ ಯಾರು? ಉತ್ತರ ಕುವೆಂಪು. ಪ್ರಸ್ತುತ ಕಥೆಯ ತಿರುಳು ಏನು? ಉತ್ತರ ಜೀತ ಪದ್ಧತಿಯ ಕ್ರೌರ್ಯದ ದುರಂತಕಾರಿ ಪರಿಣಾಮವನ್ನು ತಿಳಿಸುವುದೇ ಈ ಕಥೆಯ ತಿರುಳು. ಮೂರನೇ ಪ್ರಶ್ನೆ, ಪ್ರಸ್ತುತ ಕಥೆಯಲ್ಲಿ ಜಮೀನ್ದಾರಿ ಪದ್ಧತಿಯ ಒಡೆಯರು ಯಾರು? ಉತ್ತರ ಗೌಡರು. ನಾಲ್ಕನೇ ಪ್ರಶ್ನೆ, ಗೌಡರ ಜೀತದಾಳು ಯಾರು? ಉತ್ತರ ರಂಗ. ಐದನೇ ಪ್ರಶ್ನೆ, ರಂಗನ ಮಗ ಯಾರು? ಉತ್ತರ ಸುಬ್ಬ. ಆರನೇ ಪ್ರಶ್ನೆ, ರೇಷ್ಮೆ ಕಾಯಿಲೆಗೆ ರೇಷ್ಮೆ ಕಾಯಿಲೆಗೆ ತುತ್ತಾದವನು ಯಾರು? ಉತ್ತರ ರಂಗ. ಏಳನೇ ಪ್ರಶ್ನೆ, ರಂಗನ ಸಾಲಕ್ಕಾಗಿ ಗೌಡರು ಜೀತದ ಆಳನ್ನಾಗಿ ಇಟ್ಟುಕೊಂಡದ್ದು ಯಾರನ್ನು? ಉತ್ತರ ಸುಬ್ಬನನ್ನು. ಎಂಟನೇ ಪ್ರಶ್ನೆ, ಸುಬ್ಬ ತಾಯಿಯನ್ನು ಕಳೆದುಕೊಂಡು ಅನಾಥನಾದದ್ದು ಯಾವಾಗ? ಉತ್ತರ ಸುಬ್ಬ ಎರಡು ವರ್ಷದವನಿರುವಾಗ. ಒಂಬತ್ತನೇ ಪ್ರಶ್ನೆ, ಸುಬ್ಬನ ಸಾವಿಗೆ ಕಾರಣವೇನು? ಉತ್ತರ ಕೃಷ್ಣ ಸರ್ಪ ಕಚ್ಚಿದ್ದರಿಂದ. ಹತ್ತನೇ ಪ್ರಶ್ನೆ, ಗೌಡರು ಏನೆಂದು ನಿಸುಸಿದ್ದರು ನುಡಿಸಿದ್ದರು? ಉತ್ತರ ಅಂತೂ ಮುನ್ನೂರು ರೂಪಾಯಿ ಮನೆಗೆ ಬಂತು. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಸಾಲದ ಮಗು ಅನ್ನುವಂತಹ ಕಥೆಯ ಪ್ರಶ್ನೋತ್ತರ ಮುಕ್ತಾಯವಾಗ್ತದೆ. ನೀವಿನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡು ಬಿಡಿ. ಯಾಕಂದರೆ ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಸಾರಾಂಶಗಳನ್ನು ಮತ್ತು ಪ್ರಶ್ನೋತ್ತರಗಳನ್ನು ಹಾಕಿದ್ದೇನೆ. ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.